Hi friends, welcome back to Susheela Kulal Kitchen. Friends, ನಾನಿವತ್ತು ಮತ್ತೊಂದು ಮಂಡಕ್ಕಿಯ ರೆಸಿಪಿಯನ್ನು ಮಾಡಿ ತೋರಿಸುವಂತಿದ್ದೇನೆ. ಅಂದರೆ ಮಿಕ್ಸರ್, ಸಾಯಂಕಾಲ ಟೀ ಜೊತೆ ತಿನ್ನಲಿಕ್ಕೆ ಒಂದು ಮಿಕ್ಸರ್, ಸಿಂಪಲ್ ಆಗಿರುವಂಥ ಮಿಕ್ಸರ್ ಮಾಡಿ ತೋರಿಸ್ತಾ ಇದ್ದೇನೆ. ಫಸ್ಟ್ ನಾವಿವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ನಾನು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಫಸ್ಟ್ ನಾವು ಶೇಂಗಾ ಬೀಜ ಇದೆಲ್ಲ ನೆಲಕಡಲೆ, ಅದನ್ನು ಫಸ್ಟಿಗೆ ಹುರ್ಕೋಬೇಕು. ಯಾಕಂದರೆ ಅನಂತರ ಅಂದರೆ ಒಗ್ಗರಣೆಯಲ್ಲಿ ಹುರ್ಕೊಂಡ್ರೆ ಒಗ್ಗರಣೆ ಎಲ್ಲ ಕಪ್ಪಾಗಿ ಹೋಗ್ತದೆ, ಸೀದೆ ಹೋಗ್ತದೆ ಫುಲ್ಲು. ಅದಕ್ಕೋಸ್ಕರ ಫಸ್ಟಿಗೆ ನಾವು ನೆಲಕಡಲೆಯನ್ನು ಹುರ್ಕೊಳ್ಳುವ ಚೆನ್ನಾಗಿ ಎಣ್ಣೆಯಲ್ಲಿ. ಸ್ವಲ್ಪ ಲೈಟ್ ಫ್ರೈ ಆಗುತ್ತಲ್ಲ, ಫ್ರೈ ಆದ ನಂತರ ಗೊತ್ತಾಗುತ್ತಲ್ಲ, ಆನಂತರ ನಾವು ಬೆಳ್ಳುಳ್ಳಿ ಒಗ್ಗರಣೆ ಹಾಕಬೇಕು. ಇದೊಂದು 2-3 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕಿದರೆ ಸಾಕು. ಆನಂತರ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳುವ. ಸಿಂಪಲ್, ಇದು ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ. ಮತ್ತು ನಾವು ಒಣಮೆಣಸಿದೆ ನೋಡಿ, ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಸ್ವಲ್ಪ ಅಂದರೆ ಬೇಕಂದರೆ ಒಂದು 3 ಸಹ ಹಾಕೋಬೋದು, 2 ಸಹ ಹಾಕೋಬೋದು. ಖಾರ ಇದ್ದರೆ 2 ಸಾಕು. ಇಷ್ಟನ್ನು ನಾನಿವಾಗ ಒಣಮೆಣಸನ್ನು ಮುರಿದು ಹಾಕಿ ಸ್ವಲ್ಪ ಫ್ರೈ ಆಗಿದೆ. ಅನಂತರ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ಯಾಕಂದರೆ ಒಂದು ಸ್ವಲ್ಪ ಮಂಡಕ್ಕಿಯಲ್ಲಿ ಸಹ ಉಪ್ಪಿರ್ತದೆ. ಅನಂತರ ಒಂಚೂರು ಅರಿಶಿನ ಪೌಡರು, ಮತ್ತು ನಾನಿಲ್ಲಿ ಖಾರಕ್ಕಂತೇಳಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ನಾನು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಇವಾಗ ಸಮ್ಮರ್ ಅಲ್ವಾ, ಅದಕ್ಕೋಸ್ಕರ. ಇಲ್ಲಾಂದರೆ ಇದೆಲ್ಲ ವಿಂಟರಲ್ಲಿ ಚಳಿಯಲ್ಲಿ ತಿನ್ನುವಂಥ ರೆಸಿಪಿಗಳು. ನಾನು ಮಂಡಕ್ಕಿ ತಂದದಿತ್ತಲ್ಲ, ಅದಕ್ಕೋಸ್ಕರ ಅದರಿಂದ ಇನ್ನೊಂದು ಸಾಯಂಕಾಲ ತಿಂಡಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಾನು 3 ಕಪ್ಪಷ್ಟು, 3 ಲೋಟದಷ್ಟು ಮಂಡಕ್ಕಿ ಹಾಕ್ತಾಯಿದ್ದೇನೆ. ಅಂದರೆ ತುಂಬಾ ಸಿಂಪಲಾಗಿರುತ್ತೆ ಅಷ್ಟೇ, ನಮಗೆ ಕಷ್ಟ ಇಲ್ಲ. ಇದೆಲ್ಲ ನಾವು ಓನಾಗಿ ಮನೆಯಲ್ಲಿ, ನಾನು ಓನಾಗಿ ಹೆಚ್ಚಾಗಿ ಟ್ರೈ ಮಾಡ್ತಾ ಇರೋದು ಇದೆಲ್ಲ. ಸಾಯಂಕಾಲಕ್ಕಂದರೆ ಏನಾದರೂ ಒಂದು ಚೇಂಜಸ್ ಮಾಡಿ ಕೊಡ್ತಾ ಇರ್ತೇನೆ. ಆವಾಗ ಮನೆಗಂತ ಮಾಡಬೇಕಾದ್ರೆ ನಿಮ್ಗೆ ಆ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಎಲ್ಲ ಸ್ವಲ್ಪ ಹಾಕಿ ಫ್ರೆಂಡ್ಸ್ ಆದಷ್ಟು. ಮತ್ತು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.